ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ನೋಡಿ, ಒಂದು ಏನು ಉಪಯೋಗಕ್ಕೆ ಬರಲ್ಲ ಇದನ್ನೆಲ್ಲ ಎಲ್ಲ ಮಾತಾಡ್ಬೇಕಂತ ಅನ್ಕಂತೀರ, ಆದ್ರೂ ಮಾತಾಡೋಣ, ಪೂರ್ತಿ ವಿಡಿಯೋ ನೋಡಿ. ಏನು ಅಂತಂದ್ರೆ, ಈಗಿನ ನಮ್ಮ ಹಿಂದೂ ಕಲ್ಚರ್ ಅಲ್ಲಿ ಏನಿದೆ, ಉಡ್ದಾರ ಕಟ್ತೀವಿ ಮಕ್ಕಳಿಗೆ, ಅದು ಏಂತಕ್ಕೆ, ಅದರಿಂದ ಇರೋ ವೈಜ್ಞಾನಿಕ ಕಾರಣ ಏನು ಅಂತ ನೋಡೋಣ. ಈಗ ಒಂದು ಕಪ್ಪು ದಾರ ಕಟ್ತಿದ್ದೆ ನಾವು ಹುಡುಗರು, ಸ್ವಲ್ಪ ಶ್ರೀಮಂತ ಆದ್ರೆ ಬೆಳ್ಳಿ ಉಡ್ದಾರ ಕಟ್ತಾರೆ, ಇನ್ನೂ ಶ್ರೀಮಂತರಾದ್ರೆ ಚಿನ್ನದ ಕಟ್ಬಿಟ್ಟಿರ್ತಾರೆ. ಇದು ಎಲ್ಲಿಂದ ಬಂತು, ಹೆಂಗ್ ಬಂತು? ಮತ್ತೆ ಅದ್ರಲ್ಲಿ ಮೂಢನಂಬಿಕೆ ಬೇರೆ, ಏ ಉಡ್ದಾರ ಕಟ್ಬೇಕಪ್ಪ, ಕತ್ತೆ ಕೂಗಿದಾಗ ಏನಾರ ನೀವ್ ಎದುರುಗಡೆ ಇದ್ರೆ ನಿಮ್ಮ ಇದು ಊದ್ಕೊಂಡ್ಬರ್ತದೆ ಅಂತ ಹೇಳ್ಬಿಟ್ಟು ಎದುರಿಸ್ತಾರೆ, ಅದು ಬೇರೆನೆ ಅಲ್ವಾ? ಆದ್ರೆ ಹೆಣ್ಮಕ್ಳು ಮಕ್ಳಲ್ಲಿ ಕಟ್ಟಿರ್ತಾರೆ, ಆಮೇಲೆ ತೆಗೀತಾರೆ ಬಿಡಿ. ಈಗ ಇದು ನೋಡೋಣ, ಇದರಿಂದ ಇರೋ ವೈಜ್ಞಾನಿಕ ಕಾರಣ ತಿಳಿಯೋಣ. ನೋಡಿ, ಈಗ ನಮ್ಗೆ ಪ್ಯಾಂಟ್ ಇದೆ, ಬೆಲ್ಟ್ ಇದೆ, ಎಲಾಸ್ಟಿಕ್ ಬಟ್ಟೆ ಇದೆ, ಫಿಟ್ಟಿಂಗ್ ಆಗ್ಬಿಡುತ್ತೆ. ಹಿಂದಿನ ಕಾಲದಲ್ಲಿ ಎಲ್ಲಿತ್ತು? ಯಾವುದು ಇಲ್ಲ, ಪಂಚೆ ಇರೋದು ಅಲ್ವಾ? ಅದನ್ನ ಕಟ್ಕೊಂಡಿರೋರು, ಉದ್ರೋಗೋದಲ್ಲ, ಅದಕ್ಕೆ ಆ ಉಡ್ದಾರನೇ ಬೆಲ್ಟ್ ತರ ಟೈಟ್ ಮಾಡ್ಬಿಡೋರು. ನಂತರ ಜೋಬ್ ಇರೋದು, ಈಗ ಜೋಬ್ ಇದೆ, ಎಲ್ಲ ಇದೆ. ಹಿಂದಿನ ಕಾಲದಲ್ಲಿ ಎಲ್ಲಿತ್ತು? ಯಾವುದೇ ಜೋಬ್ ಇರ್ತಿರ್ಲಿಲ್ಲ. ಮನೆ ಬೀಗದ್ಕಿ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಅಥವಾ ಬೇರೆ ಬೇರೆ ವಸ್ತುಗಳನ್ನ ಏನ್ ಮಾಡೋರು, ಆ ಉಡ್ದಾರ ಕಟ್ಟೋರು. ಮತ್ತೆ ಕಾಡು ಮೇಡಲ್ ಅಲಿಯೋರು. ಕಾಡು ಮೇಡಲ್ ಅಲಿಬೇಕಾದ್ರೆ ಏನಾರ ವಿಷ ಹುಳಗಳು ಕಟ್ ಕಚ್ಬಿಡೋದು, ಅಥವಾ ಏನಾರ ಜಂತು ಏನಾರ ಆಗ್ಲಿ ಒಂದೇನಾರ ಕಚ್ಚಿದ್ರೆ ಈ ತಾಯ್ತಗಳ ಮುಖಾಂತರ ನಾವು ಉಡ್ದಾರಕ್ಕೆ ಈಗ ದೇವಸ್ಥಾನದಿಂದ ತಂದು ಮಕ್ಳು ಉಡ್ದಾರ ತಾಯ್ತ ಕಟ್ತೀರ, ಅದೆಲ್ಲ ಮೂಢನಂಬಿಕೆ, ಅದರಿಂದ ಏನು ಉಪಯೋಗ ಇಲ್ಲ. ನೋಡಿ, ಆ ತಾಯ್ತದಲ್ಲಿ ಔಷಧಿ ತುಂಬಿರೋರು, ಬೇರುಗಳಾಗಿರ್ಬೋದು, ಪುಡಿ ಆಗಿರ್ಬೋದು, ಬೇರೆ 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 ಕ್ರಿಮಿನಾಶಕ ಔಷಧಿಗಳನ್ನ ತುಂಬಿ ಆ ತಾಯ್ತಗಳು ಒಳಗಡೆ ಕಟ್ಟಿರೋರು. ಯಾವಾಗಾನ ಏನಾರ ಕಚ್ಚಿದ ತಕ್ಷಣ ಇಮಿಡಿಯೇಟ್ ಆಗಿ ಅದನ್ನ ಆಚೆ ತೆಗೆದು ಆ ಔಷಧಿನಲ್ಲಿ ಹಾಕಿ ಅದಕ್ಕೆ ಏನೋ ಬಟ್ಟೆನೋ ಎಲೆನೋ ಸೊಪ್ಪು ಅವ್ರಿಗೆಲ್ಲ ಗೊತ್ತಿರೋದು, ಅದನ್ನ ಕಟ್ಕೊಂಡು ಆ ಉಡ್ದಾರನೇ ಕಟ್ ಮಾಡಿ ಅದಕ್ಕೆ ಕಟ್ಬಿಡೋರು. ಅಂದ್ರೆ ಇದಕ್ಕೋಸ್ಕರ ಮೆಡಿಸನ್ ಕಟ್ಟೋದಕ್ಕೋಸ್ಕರ ಸಡನ್ ಆಗಿ ಏನು ಮೊದಲ ಚಿಕಿತ್ಸೆ ಕೊಡೋದಕ್ಕೆ. ನಾನು ಹೇಳ್ತಾ ಇರೋದೆಲ್ಲ ಇನ್ನೂರು ವರ್ಷ ಮುನ್ನೂರು ವರ್ಷದ ಕಾಲಕ್ಕೆ ಕಟ್ಟಕ್ಕೆ. ನೋಡಿ, ನಂತರ ಈ ಲಂಗೋಟಿ ಕಟ್ತಾರೆ ನೋಡಿ ಪೈಲ್ವಾನ್ರುಗಳು. ಲಂಗೋಟಿ ಕಟ್ಟೋದಂದ್ರೆ ಈಗ ನಾವು ನಾವು ಮಕ್ಳು ಚಿಕ್ಕ ಮಕ್ಳಿಗೆ ಉಡ್ದಾರ ಕಟ್ಟಿರ್ತೀವಿ, ಒಂದ್ ಆ ಬಟ್ಟೆನ ಹಿಂದೆಗಡೆ ಪೋಣಿಸಿ ಮುಂದೆಯಿಂದ ಪೋಣಿಸಿ ಹಿಂಗ್ ಕಟ್ತೀವಿ. ಈಗಾದ್ರೂ ನಿಕ್ಕರ್ದಿದೆ, ಚಡ್ಡಿಗಳಿದೆ, ಆಗಿನ ಕಾಲದಲ್ಲಿ ಇತ್ತು. ಅದೇ ಆ ಬೆಲ್ಟು ಸಹ, ಆ ಲಂಗೋಟಿನೂ ಸಹ ಅದಕ್ಕೆ ಉಪಯೋಗ ಆಗೋದು, ಕಟ್ಟೋದಕ್ಕೆ, ಲಾಕ್ ಮಾಡೋದಕ್ಕೆ. ಇಷ್ಟೇ ನೋಡಿ ಸ್ನೇಹಿತರೆ. ನಂತರ ಈ ಹಂಗಾರೆ ಈಗಿನ ಕಾಲದಲ್ಲಿ ನಾವು ಉಡ್ದಾರ ಕಟ್ಟೋದು ಮತ್ತೆ ಇನ್ನೊಂದು ಬೆಳ್ಳಿ ಉಡ್ದಾರ ಕಟ್ಟೋದು, ಇದರಿಂದ ಏನು ಉಪಯೋಗ ಇಲ್ಲ ಅಂದ್ರೆ ಏನೇನು ಉಪಯೋಗ ಇಲ್ಲ. ಅದರಿಂದ ನಿಮ್ಗೆ ಏನಾದ್ರು ಆ ತರ ಸಿಸ್ಟಮ್ ಬೆಲ್ಟ್ ಹಾಕಕ್ ಇಷ್ಟ ಇಲ್ಲ, ಪಂಚೆ ಕಟ್ತೀರಾ, ಉಡ್ದಾರ ಉಪಯೋಗ ಬರ್ತಂದ್ರೆ ಕಟ್ಕೊಳ್ಳಿ ಅಷ್ಟೇನೆ. ಅದರಿಂದ ಮೂಢನಂಬಿಕೆ ಏನಿದೆ, ಕತ್ತೆ ಕೂಗಿದ್ರೆ ಇದಾಗ್ಬಿಡ್ತದೆ, ಅದೇನೋ ಅದು ಬಂದ್ರೆ ಇದಾಗ್ಬಿಡ್ತದೆ, ಓ ಹಿಂಗಾಗ್ಬಿಟ್ರೆ ಹಿಂಗಾಗ್ಬಿಡ್ತದೆ ಅಂತ, ಅದೆಲ್ಲ ಸುಳ್ಳು. ನೋಡಿ, ನಮ್ ಹಿಂದೆಗಡೆ ಒಂದು ಬಿಲ್ಲೆ ಹಾಕೋರು ಡಾಲರ್ ಹುಡುಗರಲ್ಲಿ, ಅದನ್ನ ಹಿಂದೆ ತಿರುಗಿಸಿರೋರು. ಹಿಂದೆಗಡೆ ಮೂಲಾಧಾರ ಇರ್ತದೆ. ನಾವ್ ಹೆಂಗೆ ಇಲ್ಲಿ ಬೊಟ್ಟಿಕ್ದಾಗ ಹಿಂಗೆ ಬೆಳ್ಳಲ್ಲಿ ಹಿಂಗ ಹಿಂಗ ಅಂತ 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 ಹೇಳ್ತಾ ಅಂತ ನಮ್ಗಿಲ್ಲಿ ಏನು ನಮ್ಮ ಮೂರನೇ ಕಣ್ಣು ಅಂತಾರೆ, ಅದನ್ನ ಟಚ್ ಮಾಡ್ತಾನೆ ಇರ್ತೀವಿ. ಅದಕ್ಕೋಸ್ಕರನೇ ಇಲ್ಲಿ ಬೊಟ್ಟಿಕ್ಸೋದು ಎಲ್ಲರಿಗೂ. ಅಂದ್ರೆ ಅವಾಗ ಅವಾಗ ಇಲ್ಲಿ ಭಗವಂತ ಇದ್ದಾನೆ, ಅದನ್ನು ಮುಟ್ಕೊಂಡು ಅದನ್ನ ಅನುಭವ ತಗೊಂತಾ ಇರ್ಲಿ ಅಂತ. ಅದೇ ರೀತಿ ಮೂಲಾಧಾರ ಅಂತ ಅಂದ್ಬಿಟ್ಟು ಹಿಂದೆಗಡೆ ಒಂದು ಶುರು ಆಗುತ್ತೆ ಚಕ್ರಗಳಲ್ಲಿ, ಅದು ಸಹ ಅವಾಗ ಅವಾಗ ಅದನ್ನ ಏನು ತಾ- ತಾಕ್ತಾ ಇರ್ಲಿ ಅಂತ ಹೇಳ್ಬಿಟ್ಟು ಹಿಂದೆಗಡೆ. ಈಗ ಅದೆಲ್ಲ ಮರ್ತೋಗಿದ್ದಾರೆ, ಯಾರಿಗೂ ಗೊತ್ತೇ ಇಲ್ಲ ಬಿಡಿ. ಅದೇನಾಗುತ್ತೆ, ಆ ಮಗು ಮಲಗದಂತ ಸಂದರ್ಭದಲ್ಲಿ ಅಲ್ಲಿ ಟಚ್ ಆದಾಗ ಏನಾಯ್ತದೆ, ಮಗು ಜಾಗೃತವಾಗಿರ್ತದೆ, ಅದಕ್ಕೂ ಸಹ ಏನು ಶಕ್ತಿ ಬರ್ತಾ ಇರ್ತದೆ ಅಂತ ಅನ್ನೋದಕ್ಕೋಸ್ಕರ ಅದು ಅವಾಗ ಅವಾಗ ಮುಟ್ತಾ ಇರ್ಲಿ ಅಂತ ಅಂದ್ಬಿಟ್ಟು ಆ ಬಿಲ್ಲೆ ಹಾಕೋರು ಅವಾಗ. ಈಗ ಯಾರು ಹಾಕೋದಿಲ್ಲ, ಇರ್ಲಿ ನೋಡಿ. ಇಷ್ಟೇನೆ ಉಡ್ದಾರ ಕಟ್ಟೋ ಹಿಂದಿರೋ ರಹಸ್ಯ. ಆ, ಏನು ಈ ತರ ವೈಜ್ಞಾನಿಕವಾಗಿ ಆ ಬೆಲ್ಟ್ ರೀತಿ ಬಳಸೋದಕ್ಕಷ್ಟೇ. ಅದರಿಂದ ಇರೋ ಮೂಢನಂಬಿಕೆ ಎಲ್ಲವೂ ಮೂಢನಂಬಿಕೆನೆ, ಅದರಿಂದ ಏನು ಉಪಯೋಗ ಇಲ್ಲ. ನೀವು ಉಡ್ದಾರನ ಹಾಕಿ ಆಗ್ತಿಲ್ಲ ಅಂದ್ರೆ ಏನು ಆಗೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೇ ಸ್ನೇಹಿತರೆ, ಮಾಹಿತಿ ಚೆನ್ನಾಗಿತ್ತು ಅಂದ್ರೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.